ಪ್ರೀತಿಯ ವೀಕ್ಷಕರೇ, ಕರ್ನಾಟಕದ ಭಕ್ತಿ ಪರಂಪರೆಯಲ್ಲಿ ಅಳಿಸಲಾಗದ ಛಾಪು ಮೂಡಿಸಿದ ಮಹಾನ್ ಸಂತ, ದಾಸಶ್ರೇಷ್ಠ ಭಕ್ತ ಕನಕದಾಸರು. ಜಾತಿ ಮತಗಳ ಭೇದವಿಲ್ಲದೆ ಕೇವಲ ಭಕ್ತಿಯಿಂದಲೇ ದೇವರನ್ನು ಒಲಿಸಿಕೊಂಡು ಭಗವಂತನಿಂದಲೇ ದರ್ಶನ ಪಡೆದ ಈ ಪವಾಡದ ಕಥೆ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿದೆ. ಇಂದು ನಾವು ಉಡುಪಿಯ ಶ್ರೀ ಕೃಷ್ಣ ಮಠದಲ್ಲಿ ನಡೆದ ಈ ಅದ್ಭುತ ಪವಾಡದ ಹಿಂದಿನ ಇತಿಹಾಸವನ್ನು ತಿಳಿಯೋಣ. ಕನಕದಾಸರು ಮೂಲತಃ ಕಾಗಿನೆಲೆಯ ಆದಿಕೇಶವನ ಅಪ್ಪಟ ಭಕ್ತರು. ಬೀರಪ್ಪ ಮತ್ತು ಬಚ್ಚಮ್ಮ ದಂಪತಿಗಳ ಪುತ್ರರಾಗಿ ಜನಿಸಿದ ತಿಮ್ಮಪ್ಪ ನಾಯಕರು ಒಂದು ಸಂದರ್ಭದಲ್ಲಿ ದೊರೆತ ನಿಧಿ ಅಥವಾ ಕನಕದ ಕಾರಣದಿಂದ ಕನಕದಾಸರೆಂದೇ ಪ್ರಸಿದ್ಧರಾದರು. ಅವರು ದಾಸ ಸಾಹಿತ್ಯದ ಮೂಲಕ ಜಾತಿ ಭೇದವನ್ನು ನಿರಾಕರಿಸಿ ಕೇವಲ ಭಕ್ತಿಯೊಂದೇ ಮುಕ್ತಿಗೆ ಮಾರ್ಗ ಎಂದು ಸಾರಿದರು. ಅವರ ಪ್ರತಿಯೊಂದು ಕೀರ್ತನೆಯಲ್ಲೂ ಶ್ರೀಕೃಷ್ಣನ ಮೇಲಿನ ಆಳವಾದ ಪ್ರೇಮ ಮತ್ತು ಶರಣಾಗತಿ ತುಂಬಿತ್ತು. ಅವರ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಎಂಬ ಕೀರ್ತನೆ ಇಂದಿಗೂ ಸಾರ್ವಕಾಲಿಕ ಸತ್ಯ. ತಮ್ಮ ಆರಾಧ್ಯ ದೈವವಾದ ಉಡುಪಿ ಶ್ರೀಕೃಷ್ಣನನ್ನು ಕಣ್ತುಂಬಿಕೊಳ್ಳುವ ತೀವ್ರ ಹಂಬಲದಿಂದ ಕನಕದಾಸರು ಉಡುಪಿಗೆ ಬಂದರು. ಆದರೆ ಅಂದಿನ ಕಾಲದ ಸಾಮಾಜಿಕ ನಿಯಮಗಳ ಪ್ರಕಾರ ಅವರು ಹಿಂದುಳಿದ ಜಾತಿಯವರಾಗಿದ್ದರಿಂದ ಮಠದ ಒಳಗೆ ಪ್ರವೇಶಿಸಲು ಮತ್ತು ಗರ್ಭಗುಡಿಯ ನೆಲೆಸಿರುವ ಶ್ರೀಕೃಷ್ಣನ ವಿಗ್ರಹವನ್ನು ನೇರವಾಗಿ ನೋಡಲು ಸಾಧ್ಯವಾಗಲಿಲ್ಲ. ಮನನೊಂದ ಕನಕದಾಸರು ಮಠದ ಪಶ್ಚಿಮ ದಿಕ್ಕಿನ ಗೋಡೆಯ ಬಳಿ ನಿಂತು ತಮ್ಮ ಹೃದಯವೇ ದೇವಸ್ಥಾನ ಎಂದು ತಿಳಿದು ಕೃಷ್ಣನ ದರ್ಶನಕ್ಕಾಗಿ ಹಗಲಿರುಳು ಪ್ರಾರ್ಥಿಸುತ್ತಾ ಕುಳಿತರು. ದಿನಗಟ್ಟಲೆ ಅವರು ಅನ್ನ ನೀರನ್ನು ತ್ಯಜಿಸಿ ತಮ್ಮ ಕೀರ್ತನೆಗಳ ಮೂಲಕವೇ ಕೃಷ್ಣನಿಗೆ ಮೊರೆಯಿಡುತ್ತಾ ಭಕ್ತಿಯ ಪರಾಕಾಷ್ಠೆಯನ್ನು ತಲುಪಿದರು. ಬಾಗಿಲು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂಬ ಅವರ ಕೀರ್ತನೆಯು ಆ ದಿನ ಇಡೀ ವಾತಾವರಣದಲ್ಲಿ ಅನುರಣಿಸುತ್ತಿತ್ತು. ಆಗ ಒಂದು ಅದ್ಭುತ ನಡೆಯಿತು. ಕನಕದಾಸರ ನಿಷ್ಕಳಂಕ ಭಕ್ತಿಗೆ ಒಲಿದು ಬಂದ ಶ್ರೀಕೃಷ್ಣನು ತಮ್ಮನ್ನು ನೋಡಲು ಹಂಬಲಿಸುತ್ತಿರುವ ಭಕ್ತನಿಗಾಗಿ ಸ್ವತಃ ಪವಾಡವನ್ನು ಸೃಷ್ಟಿಸಿದರು. ತಕ್ಷಣವೇ ಒಂದು ಸಣ್ಣ ಭೂಕಂಪನವಾದಂತಾಗಿ ಮಠದ ಪಶ್ಚಿಮ ಗೋಡೆಯು ದೊಡ್ಡದಾಗಿ ಬಿರುಕುಬಿಟ್ಟಿತು. ಅಷ್ಟೇ ಅಲ್ಲ, ಗರ್ಭಗುಡಿಯಲ್ಲಿ ನೆಲೆಸಿದ್ದ ಉಡುಪಿಯ ಶ್ರೀಕೃಷ್ಣನ ವಿಗ್ರಹವು ಸಾಮಾನ್ಯವಾಗಿ ಪೂರ್ವಕ್ಕೆ ಮುಖ ಮಾಡಿರುತ್ತದೆ. ಆದರೆ ಆ ಕ್ಷಣದಲ್ಲಿ ತನ್ನ ಮುಖವನ್ನು ಪಶ್ಚಿಮ ದಿಕ್ಕಿಗೆ, ಅಂದರೆ ಕನಕದಾಸರು ಕುಳಿತಿದ್ದ ದಿಕ್ಕಿಗೆ ತಿರುಗಿಸಿತು.
ಗೋಡೆಯ ಬಿರುಕಿನ ಮೂಲಕ ಕನಕದಾಸರಿಗೆ ಸಾಕ್ಷಾತ್ ಶ್ರೀಕೃಷ್ಣನ ಮನೋಹರ ರೂಪವು ದರ್ಶನವಾಯಿತು. ಭಕ್ತಿಯ ಪರಮ ಸುಖವನ್ನು ಪಡೆದ ಕನಕದಾಸರು ಅಳುತ್ತಾ ನಗುಗುತ್ತಾ ತಮ್ಮ ಇಷ್ಟ ದೈವವನ್ನು ಕಣ್ತುಂಬಿಕೊಂಡು ಆನಂದ ಬಾಷ್ಪ ಸುರಿಸಿದರು. ಮಠದೊಳಗೆ ಇದ್ದ ಮಧ್ವಾಚಾರ್ಯರು ಮತ್ತು ಇತರ ಭಕ್ತರು ಈ ಪವಾಡವನ್ನು ಕಂಡು ದಿಗ್ಭ್ರಮೆಗೊಂಡರು. ಭಕ್ತಿಯ ಮುಂದೆ ಯಾವುದೇ ಜಾತಿ, ಸ್ಥಾನಮಾನ ದೊಡ್ಡದಲ್ಲ ಎಂಬುದನ್ನು ಸ್ವತಃ ಪರಮಾತ್ಮನೇ ಸಾಬೀತುಪಡಿಸಿದನು. ಅಂದಿನಿಂದ ಕನಕದಾಸರಿಗೆ ಕೃಷ್ಣ ದರ್ಶನ ನೀಡಲು ಬಿರುಕು ಬಿಟ್ಟ ಆ ಚಿಕ್ಕ ಕಿಟಕಿಯನ್ನು ಕನಕನ ಕಿಂಡಿ ಎಂದೇ ಕರೆಯಲಾಗುತ್ತದೆ. ಇಂದಿಗೂ ಉಡುಪಿ ಶ್ರೀಕೃಷ್ಣನ ದರ್ಶನವನ್ನು ಪಡೆಯುವ ಪ್ರತಿಯೊಬ್ಬ ಭಕ್ತನೂ ಮೊದಲು ಈ ಕಿಂಡಿಯ ಮೂಲಕವೇ ಕೃಷ್ಣನ ವಿಗ್ರಹವನ್ನು ವೀಕ್ಷಿಸಿ, ನಂತರ ಗರ್ಭಗುಡಿಯ ಪ್ರವೇಶ ದ್ವಾರದ ಮೂಲಕ ದರ್ಶನ ಪಡೆಯುತ್ತಾರೆ. ಈ ಕಿಂಡಿಯು ಕನಕದಾಸರ ಅಚಲ ಭಕ್ತಿಗೆ ಮತ್ತು ಭಗವಂತನ ಕರುಣೆಗೆ ಒಂದು ಜೀವಂತ ಸಾಕ್ಷಿಯಾಗಿದೆ. ಈ ಕಥೆ ನಮಗೆ ಬಾಹ್ಯ ಆಚರಣೆಗಳಿಗಿಂತಲೂ ಹೃದಯದ ಶುದ್ಧ ಭಕ್ತಿಯೇ ಮುಖ್ಯ ಎಂಬುದನ್ನು ತಿಳಿಸುತ್ತದೆ. ಭಕ್ತ ಕನಕದಾಸರ ಈ ಪವಾಡ ಸದಾ ನಮ್ಮ ಮನಸ್ಸಿನಲ್ಲಿ ಉಳಿಯಲಿ.
ಈ ಪಾವನ ಕಥೆ ನಿಮಗೆ ಇಷ್ಟ.